Ravana ನಿಗೆ ಅನೇಕ ಪತ್ನಿಯರಿದ್ದರು. ಮಂದೋದರಿ ಮತ್ತು ಧನ್ಯಮಾಲಿನಿ ಇಬ್ಬರನ್ನು ಮಾತ್ರ ಪ್ರಮುಖವಾಗಿ ಕಾವ್ಯ ಮತ್ತು ಪುರಾಣಗಳಲ್ಲಿ ಉಲ್ಲೇಖಿಸಲಾಗಿದೆ. Ravana ನಿಗೆ ಮೇಘನಾಥ, ಅಕ್ಷಯಕುಮಾರ, ಅತಿಕಾಯ, ನರಾಂತಕ, ದೇವಾಂತಕ, ತ್ರಿಶಿರಸ್ ಮತ್ತು ಪ್ರಹಸ್ತ ಎಂಬ 7 ಜನ ಮಕ್ಕಳಿದ್ದರು. ಇವರಲ್ಲಿ ಮೇಘನಾಥ ಮತ್ತು ಅಕ್ಷಯಕುಮಾರ ಮಂದೋದರಿಯ ಮಕ್ಕಳು, ಉಳಿದವರು ಧನ್ಯಮಾಲಿನಿಯ ಮಕ್ಕಳು. ವೀಕ್ಷಕರೇ, ಇಲ್ಲಿ ನಿಮಗೆ ತಿಳಿಯದ ವಿಚಾರವೇನೆಂದರೆ Ravana ನ ಪತ್ನಿಯಾದ ಮಂದೋದರಿಯು 7 ಜನ ಪತಿವ್ರತೆಯಲ್ಲಿ ಒಬ್ಬಳು. ಕಾರಣವೇನೆಂದರೆ ಈಕೆ ತನ್ನ ಗಂಡನಾದ Ravana ನಿಗಿರುವ ಪ್ರಾಣಾಪಾಯದ ಭವಿಷ್ಯವನ್ನು ಅರಿತು ತಪಸ್ಸು ಮಾಡಿ ದೇವತೆಗಳನ್ನು ಒಲಿಸಿ ಸ್ವರ್ಗಲೋಕದ ಅಮೃತ ಕಳಶವನ್ನೇ ತಂದು Ravana ನ ನಾಭಿಯಲ್ಲಿ ಸ್ಥಾಪಿಸಿದಳು ಎಂದು ಪುರಾಣಗಳಲ್ಲಿ ಉಲ್ಲೇಖಿಸಲಾಗಿದೆ. Ravana ನ ನಾಭಿಯಲ್ಲಿ ಅಮೃತ ಕಳಶವಿದ್ದ ಕಾರಣದಿಂದಲೇ Ravana ನು ಶಕ್ತಿಶಾಲಿಯಾಗಿ ತ್ರಿಲೋಕಗಳನ್ನು ಜಯಿಸಿದನೆಂದು ಹೇಳಲಾಗುತ್ತದೆ. Ravana ನು ಅಮರತ್ವದ ವರವನ್ನು ಪಡೆಯಬೇಕೆಂದು ಬ್ರಹ್ಮನನ್ನು ಕುರಿತು ತಪಸ್ಸು ಮಾಡಿದನು. ಆದರೆ ಅಮರತ್ವದ ವರ ಸಿಗದಿದ್ದಾಗ ಅವನು ದೈವಗಳು, ದಾನವರು, ಗಂಧರ್ವರು, ಯಕ್ಷರು, ಕಿನ್ನರರು, ನಾಗಗಳು, ಪ್ರಾಣಿಗಳು ಇವ್ಯಾವುದರಿಂದಲೂ ತನಗೆ ಸಾವು ಸಂಭವಿಸದಂತೆ ವರ ಕೇಳಿದನು. ಇಲ್ಲಿ Ravana ನು ತನಗಿದ್ದ ಶಕ್ತಿಯ ಮೇಲಿನ ಅಹಂಕಾರದಿಂದ ಮಾನವರು ಮತ್ತು ವಾನರರನ್ನು ಬಲಹೀನರೆಂದು ಪರಿಗಣಿಸಿ ಅವರನ್ನು ನಿರ್ಲಕ್ಷಿಸಿದನು. ಆದರೆ ಶ್ರೀರಾಮರು ಮಾನವ ಕುಲದಲ್ಲಿ ಹುಟ್ಟಿ Ravana ನ ಅಂತ್ಯ ಮಾಡಿದರು. Ravana ನು ಮಹಾಬಲಶಾಲಿ ಯೋಧನಾಗಿದ್ದು ಅವನಿಗೆ ಬ್ರಹ್ಮಾಸ್ತ್ರ, ಪಾಶುಪತಾಸ್ತ್ರ, ನಾಗಾಸ್ತ್ರ, ಮಾಯಾಸ್ತ್ರ, ಶೂಲಾಸ್ತ್ರ ಇನ್ನು ಅನೇಕವಾದ ಪ್ರಮುಖವಾದ ದಿವ್ಯಾಸ್ತ್ರಗಳು ಸಿದ್ಧಿಸಿದ್ದವು. ಇದನ್ನು ಹೊರತುಪಡಿಸಿ ಶಿವನ ಚಂದ್ರಹಾಸ ಖಡ್ಗ ಮತ್ತು ಪರಶಿವನ ತ್ರಿಭಂಗಿ ತ್ರಿಶೂಲ ಹೀಗೆ ಅನೇಕ ಶಕ್ತಿಶಾಲಿಯಾದ ಅಸ್ತ್ರಗಳು Ravana ನ ಬಳಿ ಇದ್ದವು. Ravana ನಿಗೆ ಮಾಯಾಶಕ್ತಿ ಅಂದರೆ ರೂಪವನ್ನು ಬದಲಿಸುವ ಶಕ್ತಿ, ಯೋಗಬಲ ಅಂದರೆ ಏಕಕಾಲದಲ್ಲಿ ಹಲವು ಶಸ್ತ್ರಗಳನ್ನು ಹಿಡಿದು ಹೋರಾಡುವ ಶಕ್ತಿ, ನಾದಬಲ ಅಂದರೆ ಶತ್ರುಗಳನ್ನು ವಿಶಿಷ್ಟವಾದ ಸಂಗೀತದಿಂದ ಮೋಹಗೊಳಿಸುವುದು. Ravana ನು ತನ್ನ ಪರಾಕ್ರಮದಿಂದ ನವಗ್ರಹಗಳನ್ನೇ ಬಂಧಿಸಿಟ್ಟಿದ್ದನು ಹಾಗೂ ತನ್ನಿಚ್ಛೆಯಂತೆ ಅವುಗಳನ್ನು ನಡೆಸುತ್ತಿದ್ದನು.